ನಮಸ್ತೆ, ನಾನು ಶಿಲ್ಪ ಸುನೀಲ್. ಕಳೆದ ವಿಡಿಯೋದಲ್ಲಿ ನಾನು ರಿಸೆಪ್ಷನ್ನಿಂದು ವಿಡಿಯೋ ಹಾಕಿದ್ದೆ. ಅದರ ಕಂಟಿನ್ಯೂ ಆಗಿ ಇವಾಗ ಮದುವೆದು ವಿಡಿಯೋ ಹಾಕ್ತಾ ಇದ್ದೀನಿ. ಈ ಮದುವೆ ವಿಡಿಯೋದಲ್ಲಿ ಮದುವೆದು ಏನು ಪದ್ಧತಿ ಇರುತ್ತಲ್ಲ, ಅದರದ್ದು ನನಗೆ ಗೊತ್ತಿರುವ ಮಟ್ಟಿಗೆ ಪದ್ಧತಿ ಬಗ್ಗೆ ಹೇಳ್ತಾ ಇದ್ದೀನಿ. ಯಾವ್ಯಾವ ಪದ್ಧತಿ ಏನಕ್ಕೆ ಮಾಡ್ತಾರೆ ಅಂತ ಹೇಳ್ತಿದ್ದೀನಿ ನೋಡಿ. ಮದುವೆ ಮುಹೂರ್ತ ಬೆಳಗ್ಗೆ ಬೇಗನೆ ಇತ್ತು, 8:30ರಿಂದ 9:30 ಏನೋ ಇತ್ತು ಮದುವೆ ಮುಹೂರ್ತ. ಇಲ್ಲಿ ನೋಡಿ, ತಾಳಿ ಕಟ್ಸೋಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ಜೋಡಿಸ್ಕೋತಾ ಇದ್ದಾರೆ. ನಾವು ಒಳಗಡೆ ತಾಳಿನ ಪೋಣಿಸ್ತಾ ಇದ್ವಿ. ಈ ತಾಳಿ ಇರುತ್ತಲ್ಲ, ಅದನ್ನು ಎಲ್ಲ ಮುತ್ತೈದೆಯರು ಐದೈದು ಕರಿಮಣಿನ ಪೋಣಿಸ್ಬೇಕು. ಈ ಥರ ಒಬ್ಬೊಬ್ಬರು ಮುತ್ತೈದೆಯರು ಐದೈದು ಮಣಿನ ಒಳ್ಳೆ ಮನಸ್ಸಿನಿಂದ ಹಾರೈಸಿ ಹುಡುಗಿಗೆ ಒಳ್ಳೇದಾಗಲಿ ಅಂತ ಹೇಳಿ ಆ ಥರ ಮುತ್ತೈದೆಯರ ಕೈಯಿಂದ ಈ ಥರ ಮಣಿನ ಹಾಕಿ ಪೋಣಿಸ್ತಾರೆ ನೋಡಿ. ತಾಳಿಗೆ ಮೂರು ಗಂಟು ಹಾಕ್ತಾರಲ್ವಾ, ಅದು ಮೂರು ಗಂಟಲ್ಲೂ ಒಂದೊಂದು ಅರ್ಥ ಇದೆಯಂತೆ. ಧರ್ಮೇಚ, ಅರ್ಥೇಚ, ಕಾಮೇಚ ಅಂತ. ಧರ್ಮೇಚ ಅಂದರೆ ನನ್ನ ಮಡದಿಯೊಂದಿಗೆ ನಾನು ನನ್ನ ಧರ್ಮವನ್ನು ಮುಂದುವರಿಸಿಕೊಂಡು ಹೋಗುತ್ತೇನೆ ಅಂತ ಒಂದು ಅರ್ಥ. ಅರ್ಥೇಚ ಅಂದರೆ ನಾನು ದುಡಿದಂತಹ ಹಣವನ್ನು ನನ್ನ ಮಡದಿಯೊಂದಿಗೆ ಅನುಭವಿಸುತ್ತೇನೆ ಅಂತ. ಕಾಮೇಚ ಅಂದರೆ ನನ್ನ ಆಸೆ ಬಯಕೆಗಳನ್ನು ನನ್ನ ಮಡದಿಯೊಂದಿಗೆ ಪೂರೈಸಿಕೊಳ್ಳುತ್ತೇನೆ ಅಂತ ಅರ್ಥ. ನೋಡಿ, ಈ ಥರ ಮೂರು ಗಂಟಲ್ಲಿ ಒಂದೊಂದು ಅರ್ಥ ಇದೆಯಂತೆ. ಅದಕ್ಕೋಸ್ಕರ ಮದುವೆ ಅನ್ನೋದು ಜನ್ಮ ಜನ್ಮದ ಅನುಬಂಧ ಅಂತಲೂ ಹೇಳ್ತಾರೆ ಅಲ್ವಾ. ತಾಳಿ ಕಟ್ಟುತ್ತಾರೆ. ತಾಳಿ ಕಟ್ಟಿದ ಮೇಲೆ ಸಪ್ತಪದಿ ತುಳಿತಾರೆ ನೋಡಿ. ಸಪ್ತಪದಿಯಲ್ಲಿ 7 ಹೆಜ್ಜೆ ಇಡ್ತಾರೆ. ಆ 7 ಹೆಜ್ಜೆ ಏನಕ್ಕೆ ಇಡ್ತಾರೆ ಅಂದರೆ ಅದಕ್ಕೂ ಒಂದೊಂದು ಅರ್ಥ ಇದೆ. ಆ 7 ಹೆಜ್ಜೆಯಲ್ಲಿ ಒಂದೊಂದು ಸಂದೇಶನೂ ಇದೆ. ಸಪ್ತಪದಿಯಲ್ಲಿ ಏನೇನು ಸಂದೇಶ ಇದೆ ಅಂತ ಹೇಳ್ತೀನಿ ನೋಡಿ. ಮೊದಲನೇ ಹೆಜ್ಜೆಯಲ್ಲಿ ನೋವು ನಲಿವಿಗೆ ಜೊತೆಯಾಗಿರುತ್ತೇನೆ. ಎರಡನೇ ಹೆಜ್ಜೆಯಲ್ಲಿ ನಿನ್ನ ನಂಬಿಕೆಗೆ ಅರ್ಹನಾಗಿ ನಿಷ್ಠಾವಂತನಾಗಿ ಇರುತ್ತೇನೆ ಅಂತ ಇರುತ್ತದೆ. ಹಾಗೆ ಮೂರನೆಯ ಹೆಜ್ಜೆಯಲ್ಲಿ ಕಷ್ಟಪಟ್ಟು ಮನೆಯ ಸಿರಿ ಸಂಪತ್ತು ಹಾಗೆ ಮಕ್ಕಳ ಅಭಿವೃದ್ಧಿಗೆ ಕಷ್ಟಪಡುತ್ತೇನೆ ಅಂತ ಮೂರನೇ ಹೆಜ್ಜೆಯಲ್ಲಿದೆ. ನಾಲ್ಕನೇ ಹೆಜ್ಜೆಯಲ್ಲಿ ತನ್ನ ಜೀವನವನ್ನು ಎಷ್ಟು ಸುಂದರವಾಗಿ ಹಾಗೆ ಪರಿಪೂರ್ಣವಾಗಿ ಮಾಡಿದ್ದಕ್ಕೆ ವಧುವಿಗೆ ಕೃತಜ್ಞತೆಯನ್ನು ವರ ಕೊಡುತ್ತಾನೆ. ಹಾಗೆ ಐದನೇ ಹೆಜ್ಜೆಯಲ್ಲಿ ಪರಸ್ಪರ ಜೊತೆಯಾಗಿ ಜೀವನ ಪೂರ್ತಿ ಇರುತ್ತೇನೆ, ಹಾಗೆ ಆರೋಗ್ಯಕರ ಮಕ್ಕಳನ್ನು ಆಶೀರ್ವದಿಸುವಂತೆ ದೇವಿಯನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ ಅಂತ ಹೇಳ್ತಾರೆ. ಹಾಗೆ ಆರನೇ ಹೆಜ್ಜೆಯಲ್ಲಿ ಪರಸ್ಪರ ಪ್ರೀತಿಯಿಂದ ಗೌರವದಿಂದ ನಿನ್ನನ್ನು ಕಾಣುತ್ತೇನೆ, ಎಂತಹ ಕಷ್ಟದಲ್ಲೂ ಜೊತೆಯಾಗಿ ಇರುತ್ತೇನೆ ಅಂತ ಆರನೇ ಹೆಜ್ಜೆಯಲ್ಲಿ ಭರವಸೆ ಕೊಟ್ಟರೆ, ಏಳನೇ ಹೆಜ್ಜೆಯಲ್ಲಿ ಈ ಮೇಲಿನ ಎಲ್ಲ ಪ್ರತಿಜ್ಞೆಯನ್ನು ನಾನು ಪಾಲಿಸುತ್ತೇನೆ ಎಂದು ವರನು ವಧುವಿಗೆ ಭರವಸೆ ನೀಡುತ್ತಾನೆ. ನೋಡಿ, ಈ ಥರ 7 ಹೆಜ್ಜೆಯಲ್ಲಿ ಒಂದೊಂದು ರೀತಿಯ ಅರ್ಥ ಇದೆ ಅಲ್ವಾ.
ಸಪ್ತಪದಿ ಆದಮೇಲೆ ವರನಿಗೆ ಹುಡುಗಿಯ ಅಪ್ಪ ಅಮ್ಮ ಇರ್ತಾರಲ್ಲ, ಅವರು ಪಾದಪೂಜೆ ಮಾಡ್ತಾರೆ. ಕುಂಕುಮ ಅರಿಶಿನ ಹಾಕಿ ಹೂವು ಹಾಕಿ ಪಾದಪೂಜೆ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂದರೆ, ವರನು ವಿಷ್ಣುವಿನ ಅವತಾರ ಅಂತ, ವಿಷ್ಣು ಸ್ವರೂಪ ಆದಂತಹ ವರನು ತನ್ನ ಮಗಳನ್ನು ಲಕ್ಷ್ಮಿಯಂತೆ ಕಾಪಾಡಿಕೊಳ್ಳಲಿ, ಹೃದಯದಲ್ಲಿ ಇಟ್ಕೊಂಡು ಕಾಪಾಡಿಕೊಳ್ಳಲಿ ಅಂತ ಹೇಳಿ ಈ ಥರ ಪೂಜೆ ಮಾಡ್ತಾರೆ. ಬೆಳಗ್ಗೆ ತಾಳಿದು ಮುಹೂರ್ತ ಆದಮೇಲೆ ಎಲ್ಲರೂ ತಿಂಡಿಗೆ ಕೂತ್ಕೊಂಡ್ವಿ. ತಿಂಡಿಗೆ ಇಡ್ಲಿ, ಸಾಂಬಾರು, ಹಾಗೆ ವಡ, ಹಾಗೆ ಸ್ವೀಟು, ಕೇಸರಿ ಬಾತ್ ಮಾಡಿಸಿದ್ರು. ಎಲ್ಲರೂ ಎಲ್ಲ ತಿಂಡಿ ತಿಂದಮೇಲೆ ಆಮೇಲೆ ರೆಡಿ ಆದ್ವಿ ನಾವು. ಬೆಳಗ್ಗೆ ನಾನೇನು ನೈಟಲ್ಲಿ ಉಳ್ಕೊಂಡಿರಲಿಲ್ಲ, ಬೆಳಗ್ಗೆ ಬಂದಿದ್ದೆ. ಬೆಳಗ್ಗೆ ಬಂದು ತಿಂಡಿ ತಿಂದ್ಕೊಂಡು ಆಮೇಲೆ ಇಲ್ಲೇ ರೆಡಿಯಾಗಿದ್ವಿ. ನೋಡಿ, ಇವರೆಲ್ಲ ನಮ್ಮ ತಂಗಿ ಮಕ್ಕಳು ಇವರೆಲ್ಲ. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಮೇಕಪ್ ಮಾಡಿಸ್ಕೊಂಡ್ವಿ. ನನ್ನ ರಾಯನ್ ನೋಡಿ ನನ್ನ ನೋಡ್ತಾ ಇದ್ದಾನೆ. ನನ್ನ ಬಿಟ್ಟು ಹೋಗೋಕ್ಕೆ ರೆಡಿ ಇರಲಿಲ್ಲ ಅವನು. ಅದಕ್ಕೋಸ್ಕರ ಅವನ್ನ ಕಾಲ ಮೇಲೆ ಕೂರಿಸ್ಕೊಂಡೆ ರೆಡಿ ಆಗ್ತಾಯಿದ್ದೆ ನಾನು. ಅಮ್ಮಗೇನು ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದಾನೆ ಅವನು. ಎಲ್ಲ ನಮಸ್ತೆ. ಬೆಳಗ್ಗೆ ಮುಹೂರ್ತ ಆಗಿದೆ, ಇವಾಗ ರಿಸೆಪ್ಷನ್ ನಡೀತಾ ಇದೆ. ಅದಕ್ಕೆ ರಿಸೆಪ್ಷನ್ಗೆ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಮದುವೆದೆಲ್ಲ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನಾನು ನಿಮಗೆ. ಹಾಗೆ ನಮ್ಮ ಅಣ್ಣ ಎಲ್ಲರೂ ಇದ್ದಾರೆ, ಅಣ್ಣ ಕಸಿನ್ಸ್ ಎಲ್ಲ ಇದ್ದಾರೆ, ಅವ್ರದ್ದು ಎಲ್ಲರದ್ದು ಫೋಟೋಸ್ ಎಲ್ಲ ಹಾಕ್ತೀನಿ. ನಾವೆಲ್ಲರೂ ಹೊರಗಡೆ ಸೇರ್ಕೊಂಡು ಮಾತಾಡ್ತಾ ಕೂತಿದ್ವಿ. ನೋಡ್ರಿ, ಇವ್ರು ನಮ್ಮ ದೊಡ್ಡಮ್ಮನ ಮಗ, ನಮ್ಮ ಚಿಕ್ಕಮ್ಮನ ಮಗ, ಅಮ್ಮದು ಅಕ್ಕ ಇದ್ದಾರಲ್ಲ ಅಕ್ಕ, ಹಾಗೆ ತಂಗಿ ಮಕ್ಕಳು ಇವರಿಬ್ಬರು. ಹೊರಗಡೆ ಎಲ್ಲ ಕೂತ್ಕೊಂಡು ನಾವೆಲ್ಲರೂ ಸೇರಿಕೊಂಡು ಮಾತಾಡ್ತಾ ಕೂತ್ಕೊಂಡಿದ್ವಿ. ಈ ಥರ ಟೈಮ್ ಸಿಕ್ಕಾಗ ಎಲ್ಲರ ಜೊತೆ ಸ್ಪೆಂಡ್ ಮಾಡೋದು ತುಂಬ ಖುಷಿ ಅನಿಸುತ್ತೆ ಅಲ್ವಾ? ಯಾವಾಗೂ ಎಲ್ಲರೂ ಸಿಗಲ್ಲ, ಸಿಕ್ಕಾಗ ಈ ಥರ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದರೆ ಅದು ಮೆಮೊರೀಸ್ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ.
ನನ್ನ ಮಗ ಹಾಗೆ ನಮ್ಮ ಅಣ್ಣನ ಮಗ ಕೂತಿದ್ರು ಇಲ್ಲಿ ಇಬ್ಬರು. ಇಬ್ರಿಗೂ 10 ದಿವಸ ಅಷ್ಟೇ ಡಿಫ್ರೆನ್ಸ್ ನೋಡಿ. ಇದರಲ್ಲಿ ನನ್ನ ಮಗನೇ ಅವನಿಗಿಂತ 10 ದಿವಸ ದೊಡ್ಡವನು ಅಷ್ಟೇ. ಇಬ್ಬರು ಅಲ್ಲೆಲ್ಲ ಹಾಡು ಹಾಡು ಹೇಳ್ತಾಯಿದ್ರು. ಇಬ್ಬರು ಅಲ್ಲಿ ಕೂತ್ಕೊಂಡು ಹಾಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ನನ್ನ ಮಗಂಗೆ ನಾನು ರೆಡಿ ಮಾಡೋಕ್ಕೆ ಹೋಗಿಲ್ಲ. ಅವನು ಈ ಥರ ಸಿಂಪಲ್ಲಾಗಿದ್ರೇ, ಫ್ರೀಯಾಗಿದ್ದರೆ ಚೆನ್ನಾಗಿ ಆಟ ಆಡ್ತಾ ಇರ್ತಾನೆ, ಇಲ್ಲಾಂದರೆ ಕಿರಿಕಿರಿ ಮಾಡ್ತಿರ್ತಾನೆ. ಇವರೆಲ್ಲ ನಮ್ಮ ತಂಗಿ ಮಕ್ಕಳು ಅವರು. ಎಲ್ಲರೂ ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಲಾಸ್ಟಿಗೆ ಮದುವೆ ಎಲ್ಲ ಮುಗಿದ್ಮೇಲೆ ಅಮ್ಮ ಬಾಂಡೆ ಸಾಮಾನು ಅಂತ ಕೊಡ್ತಾರೆ ನಮ್ಮ ಕಡೆ, ಕಾಲು ತೊಳೆಯೋ ಸಾಮಾನು ಅಂತ ಹುಡುಗಿಗೆ. ಅವನ್ನೆಲ್ಲ ಜೋಡಿಸ್ತಾ ಇದ್ರು ಸ್ಟೇಜ್ ಮೇಲೆ. ಈ ಥರ ನಮ್ಮ ಕಡೆ ಎಲ್ಲ ಸ್ಟೇಜ್ ಇರುತ್ತಲ್ಲ, ಸ್ಟೇಜ್ ಪಕ್ಕ ಈ ಥರ ಎಲ್ಲ ಜೋಡಿಸಿ ಇಟ್ಟಿರ್ತಾರೆ. ಆ ಹುಡುಗಿಗೆ ಏನೇನು ಕೊಡಬೇಕು ನೋಡಿ, ಮದುವೆ ಆದಮೇಲೆ ಏನೇನು ಕೊಡಬೇಕು ಅದನ್ನೆಲ್ಲ ವಸ್ತುಗಳನ್ನು ಈ ಥರ ಜೋಡಿಸಿ ಇಟ್ಟಿರ್ತಾರೆ. ಚೌಟ್ರಿ ಎಲ್ಲ ಖಾಲಿ ಆಗ್ತಾ ಇತ್ತು ಎಲ್ಲ. ಮದುವೆ ಎಲ್ಲ ಮುಗ್ದು 3 ಗಂಟೆ ಆಗಿತ್ತು ಟೈಮ್ ಆಗಲೇ.
ಆರ್ಯನ್ ಇವನು ನಂದು ಅಳಿಯ, ಇವನು ನಂದು ಅಳಿಯ, ಇದು ಮುದ್ದು ಅಳಿಯ ಇದು. ಆರ್ಯನ್, ಹಾಯ್ ಮಾಡು ಆರ್ಯನ್. ಆರ್ಯನ್, ಹಾಯ್ ಹಾಯ್ ಹಾಯ್. ಇವಳು ನಮ್ಮ ಅತ್ತಿಗೆ.
ಇದ್ರಾಗಿರೋದು ಲಕ್ಷ್ಮಿ ಅನ್ನೋದಕ್ಕೆ.
ಹ್ಞೂ, ಲಕ್ಷ್ಮಿನೇ.
ಭಾಳ ಚೆನ್ನಾಗೈತೆ.
ಮದುವೆ ಎಲ್ಲ ಮುಗಿದ್ಮೇಲೆ ಹುಡುಗಿನ ಗಂಡಿನ ಕಡೆಯವ್ರು ಕರ್ಕೊಂಡು ಹೋಗ್ತಾರಲ್ಲ, ಅದಕ್ಕಿಂತ ಮುಂಚೆ ಅವ್ರ ಕಡೆ ಏನೋ ಈ ಥರ ಬಾವಿ ಗಂಗಮ್ಮನ ಪೂಜೆ ಮಾಡ್ತಾರಂತೆ, ಗಂಗಮ್ಮ ಪೂಜೆ ಮಾಡ್ತಾರಂತೆ. ಅದು ಆ ಮನೆಯ ದೊಡ್ಡ ಮಗಳು ಮಾಡಬೇಕಂತೆ. ನಮ್ಮ ಅಪ್ಪಾಜಿ ಸೈಡಲ್ಲಿ ನಾನೇ ದೊಡ್ಡೋಳು ಮಗಳು, ಹುಡುಗಿರಲ್ಲಿ ನಾನೇ ದೊಡ್ಡೋಳು. ಅದಕ್ಕೋಸ್ಕರ ನನ್ನ ಕೈಯಲ್ಲೇ ಪೂಜೆ ಎಲ್ಲ ಮಾಡಿಸಿದ್ರು. ಈ ಥರ ಪೂಜೆ ಎಲ್ಲ ಮಾಡಿ ಆ ನೀರನ್ನು ತಗೊಂಡು ಹೋಗಬೇಕು. ಅವ್ರ ಗಂಡಿನ ಕಡೆಯವರು ಆ ಕೊಡನ ಇಸ್ಕೊಂಡು ಆಮೇಲೆ ಮದುಮಗಳಿಗೆ ಇನ್ನೊಂದು ಸಲ ಉಡಕ್ಕಿ ಎಲ್ಲ ಹಾಕಿ ಉಡಕ್ಕಿ ಎಲ್ಲ ಕೊಟ್ಟು ಅವಳಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವಳನ್ನು ಅವ್ರ ಕಡೆ ಕರ್ಕೊಂಡು ಹೋಗ್ತಾರೆ ಅಂತ ಪದ್ಧತಿ ಇದೆಯಂತೆ. ಅದಕ್ಕೋಸ್ಕರ ನನ್ನ ಕೈಯಲ್ಲಿ ಈ ಥರ ಎಲ್ಲ ಪೂಜೆ ಮಾಡಿಸಿ ಆ ನೀರನ್ನ ಅವ್ರು ತಗೊಂಡ್ರು. ಹಾಗೆ ನನಗೂ ಒಂದು ಸೀರೆಯನ್ನು ಕೊಟ್ಟು ನನಗೂ ಉಡಕ್ಕಿ ಕೊಟ್ಟರು. ನನಗೂ ಕೊಟ್ಪಾಣ ತುಂಬ ಭಾರ ಇತ್ತು, ಅದಕ್ಕೋಸ್ಕರ ನಮ್ಮ ಮನೆಯವರು ನನಗೆ ನೀರು ತಗೊಂಡೋಗೋಕ್ಕೆ ಹೆಲ್ಪ್ ಮಾಡಿದರು. ಅವರು ಕೊಡ ಒರೆಸಿ ಅವರೇ ಅವರೇ ಅಲ್ಲಿವರೆಗೂ ಹಿಡ್ಕೊಂಬರೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದರು. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thanks for watching.